ನಮಸ್ಕಾರ ಸ್ನೇಹಿತರೆ, ನಾಳೆ ಜೂನ್ 7 ಶನಿವಾರ. ನಾಳೆಯಿಂದ 74 ವರ್ಷ ಈ 7 ರಾಶಿಯವರಿಗೆ ಕೈ ತುಂಬಾ ಹಣ ಸಿಗುತ್ತೆ, ಕಾಂಚಾಣ ಕುಣಿಯುತ್ತೆ, ರಾಶಿ ರಾಶಿ ಹಣ ಸಿಗುತ್ತೆ. ತಿರುಪತಿ ತಿಮ್ಮಪ್ಪನ ಕೃಪಾಶೀರ್ವಾದ ಈ ರಾಶಿಯವರ ಮೇಲೆ ಇರಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ತಿರುಪತಿ ತಿಮ್ಮಪ್ಪನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರುಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ನಾಳೆ ಜೂನ್ 7 ಶನಿವಾರ ಆಗಿರೋದ್ರ ಜೊತೆಗೆ ಮುಂದಿನ 74 ವರ್ಷ ಈ 7 ರಾಶಿಯವರೆಗೂ ಕೂಡ ಕೈ ತುಂಬಾ ಹಣ ಸಿಗುತ್ತೆ, ರಾಶಿ ರಾಶಿ ಹಣ ಸಿಗುತ್ತೆ. ತಿರುಪತಿ ತಿಮ್ಮಪ್ಪನ ಕೃಪಾಶೀರ್ವಾದದಿಂದ ಕಾಂಚಾಣ ಇವರ ಜೀವನದಲ್ಲಿ ಕುಣಿಯುತ್ತೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಾರ್ದು. ಇವರು ಇನ್ನು ಮುಂದಿನ ಜೀವನದಲ್ಲಿ ಯಾವ ರೀತಿ ಬದುಕಬೇಕು ಅಂತ ಅಂದುಕೊಂಡಿರ್ತಾರೋ ಆ ರೀತಿ ಜೀವನವನ್ನ ಸಾಗಿಸ್ತಕ್ಕಂತ ಒಂದು ರೀತಿಯ ಲಕ್ಸುರಿ ಲೈಫ್ ಅನ್ನ ಲೀಡ್ ಮಾಡ್ತಕ್ಕಂತ ಅವಕಾಶಗಳು ಇವರ ಜೀವನದಲ್ಲಿ ಸಿಗ್ತಾ ಹೋಗುತ್ತೆ. ಮಾಡ್ತಕ್ಕಂತ ಒಂದಷ್ಟು ಕೆಲಸ ಕಾರ್ಯಗಳು ಇವರಿಗೆ ಅಭಿವೃದ್ಧಿ ಪಥದತ್ತ ಇವರನ್ನ ಕೊಂಡೊಯ್ಯುತ್ತೆ ಅಂತ ಹೇಳ್ಬಹುದು. ಕುರುಡು ಕಾಂಚನ ಕುಣಿಯುವಂತೆ ಇವರ ಜೀವನದಲ್ಲಿ ಹಣಕಾಸಿಗೆ ಯಾವುದೇ ರೀತಿಯ ತೊಂದರೆಗಳು ಎದುರಾಗೋದಿಲ್ಲ. ಇವರು ಇನ್ಮುಂದಿನ ಜೀವನದಲ್ಲಿ ಒಳ್ಳೆಯ ಐಷಾರಾಮಿ ಜೀವನವನ್ನೇ ಕಾಣ್ತಾರೆ ಅಂತ ಹೇಳ್ಬಹುದು. ಒಂದಷ್ಟು ಅಡೆತಡೆಗಳ ನಡುವೆಯೂ ಕೂಡ ಇವರು ಹೊಸ ವ್ಯಾಪಾರ ವ್ಯವಹಾರವನ್ನ ಆರಂಭ ಮಾಡೋದ್ರಿಂದಲೂ ಕೂಡ ಇವರಿಗೆ ಸಾಕಷ್ಟು ಲಾಭ ಸಿಗುತ್ತೆ. ಭವಿಷ್ಯದಲ್ಲಿ ಇವ್ರು ಮಾಡ್ತಕ್ಕಂತ ಹೂಡಿಕೆಯ ಲಾಭವನ್ನ ಇವರು ಕಾಣ್ತಾರೆ ಅಂತ ಹೇಳ್ಬಹುದು. ನಿರುದ್ಯೋಗಿಗಳಿಗೆ ಅವರ ಇಷ್ಟದ ಉದ್ಯೋಗ ಸಿಗೋದ್ರೊಂದಿಗೆ ಇವರು ಬಯಸಿದ ರೀತಿಯಲ್ಲೇ ಬಯಸಿದ ಸ್ಥಳದಲ್ಲಿಯೇ ಇವರಿಗೆ ಕೆಲಸಗಳು ಆಗತ್ತೆ. ಹೀಗಾಗಿ ಇವರ ಜೀವನದಲ್ಲಿ ಒಂದು ದೊಡ್ಡ ಸವಾಲು ನಿವಾರಣೆ ಆದಂತೆ ಅಂತ ಹೇಳ್ಬಹುದು. ಇನ್ನು ಸಾಲದ ಸಮಸ್ಯೆಯಿಂದ ಮುಕ್ತಿಯನ್ನ ಪಡೆದುಕೊಳ್ತೀರಾ. ಮೈ ತುಂಬಾ ಸಮಸ್ಯೆಯನ್ನ ಹೇಳ್ಕೊಂಡವರಿಗೆ ಈ ಸಂದರ್ಭದಲ್ಲಿ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತೆ, ನಿವಾರಣೆಯನ್ನ ಮಾಡ್ಕೊಳ್ತೀರಾ. ಹಣಕಾಸಿನ ಮೂಲಗಳು ಹೆಚ್ಚಾಗತ್ತೆ. ಆದಾಯಕ್ಕೆ ಒಂದಷ್ಟು ಹೊಸ ಹೊಸ ಮೂಲಗಳು ತೆರೆದುಕೊಳ್ಳೋದ್ರಿಂದ ಇವ್ರು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ಕೂಡ ಇವರು ಯಶಸ್ಸನ್ನ ಕಾಣ್ತಾರೆ, ಬಡ್ತಿಯನ್ನ ಕಾಣ್ತಾರೆ, ನೆಮ್ಮದಿಯುತ ಜೀವನ ಇವರದ್ದಾಗತ್ತೆ. ಸಮೃದ್ಧಿ ಐಷಾರಾಮಿ ಜೀವನ ಇವರದ್ದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಮಕ್ಕಳು ಕೂಡ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನ ಕಾಣ್ತಾರೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತಯಾರಿಯನ್ನ ನಡೆಸಿ ಇವರು ಅದರಲ್ಲಿ ಅದ್ಭುತ ಯಶಸ್ಸನ್ನ ಕಾಣ್ತಾರೆ. ಇವ್ರು ಮಾಡ್ತಕ್ಕಂಥ ಕಠಿಣ ಪರಿಶ್ರಮದ ಪ್ರತಿಫಲ ಇನ್ನು ಮುಂದೆ ಸಿಗ್ತಾ ಹೋಗುತ್ತೆ. ಬರ್ತಕ್ಕಂಥ ಪ್ರತಿಯೊಂದು ದಿನಗಳು ಕೂಡ ಇವರಿಗೆ ಅವಿಸ್ಮರಣೀಯ ದಿನಗಳಾಗಿದ್ದು, ಇವರು ಹೊಸ ಹೊಸ ರೀತಿಯಲ್ಲಿ ಯಾವ್ದಾದ್ರು ಕೆಲಸ ಕಾರ್ಯಗಳನ್ನ ಆರಂಭ ಮಾಡ್ಬೇಕು ಅನ್ಕೊಂಡಿದ್ರು ಕೂಡ ಈ ಸಂದರ್ಭದಲ್ಲಿ ಆರಂಭ ಮಾಡಬಹುದು. ಯಾಕಂತ ಅಂದ್ರೆ ಮುಂದೆ ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯಗಳು ಕೂಡ ಕೈಗೂಡುತ್ತೆ. ತಿರುಪತಿ ತಿಮ್ಮಪ್ಪನ ಕೃಪಾಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ನಿಮ್ಗೆ ಕೈ ತುಂಬಾ ಕಾಂಚಾಣ ಸಿಗುತ್ತೆ. ಅಂದ್ರೆ ರಾಶಿ ರಾಶಿ ಹಣವನ್ನ ಪಡೆದುಕೊಳ್ತೀರಾ. ಮುಂದಿನ 74 ವರ್ಷನೂ ಕೂಡ ನಿಮ್ಗೆ ಸಮೃದ್ಧಿಯ ಜೀವನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಸತಿಪತಿ ಕಲಹಗಳು ಇದ್ರೆ, ಸತಿಪತಿಯರ ನಡುವೆ ವೈಮನಸ್ಸು ಇದ್ರೆ, ಗಂಡ ಹೆಂಡತಿಯರ ನಡುವಿನ ಜಗಳಗಳು ಈ ಸಂದರ್ಭದಲ್ಲಿ ನಿವಾರಣೆ ಆಗುತ್ತೆ. ಸತಿಪತಿಯರಿಬ್ರು ಕೂಡ ಒಟ್ಟಾಗಿ ಕುತ್ಕೊಂಡು ಮಾತನಾಡೋದ್ರಿಂದ ವೈವಾಹಿಕ ಜೀವನದಲ್ಲಿನ ಸಮಸ್ಯೆಗಳು ನಿವಾರಣೆಯಾಗಿ ವೈವಾಹಿಕ ಜೀವನದ ಸುಖವನ್ನ ಈ ಸಂದರ್ಭದಲ್ಲಿ ಕಾಣ್ತೀರಾ. ನಿಮ್ಮ ಪ್ರೀತಿಯಲ್ಲಿ ಒಂದಷ್ಟು ಏರಿಳಿತಗಳು ಕಂಡ್ರೂ ಕೂಡ ಕುಟುಂಬದವರ ಒಪ್ಪಿಗೆ ನಿಮ್ಮ ಪ್ರೀತಿಗೆ ಸಿಗುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಪಡಿತಿರ್ತಕ್ಕಂಥ ಅದೃಷ್ಟವಂತ 7 ರಾಶಿಗಳು ಯಾವುವು ಅಂದ್ರೆ ಮಿಥುನ ರಾಶಿ, ಮೀನ ರಾಶಿ, ಕುಂಭ ರಾಶಿ, ಕಟಕ ರಾಶಿ, ತುಲಾ ರಾಶಿ, ಮೇಷ ರಾಶಿ, ವೃಶ್ಚಿಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ತಿರುಪತಿ ತಿಮ್ಮಪ್ಪಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.